ನಮಸ್ಕಾರ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಪಂಪನು ತನ್ನ ಬನವಾಸಿಯನ್ನು ಯಾವ ರೀತಿ ವರ್ಣನೆ ಮಾಡ್ತಾನೆ ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತೇನೆ. ಪಂಪನ ಬನವಾಸಿಯ ವರ್ಣನೆ ನೋಡೋಣ. ಸೊಗೈಸಿ ಬಂದ ಮಾಮರನೆ, ತಳ್ತೆಲೆ ವಳ್ಳಿಯೇ, ಪೂತ ಜಾತಿ ಸಂಪಂಗೆಯೇ, ಕುಕಿಲ್ವ ಕೋಗಿಲೆಯೇ, ಪಾಡುವ ತುಂಬಿಯೇ, ನಲ್ಲರೊಳ್ಮಗ್ಮಂ ನಗೆಮೊಗದೊಳ್ ಪಳಂಚಲೆಯೇ, ಕೂಡುವ ನಲ್ಲರೆ, ನೋಳ್ಪೊಡಾವ ಬೆಟ್ಟುಗಳೊಳ ಮಾವ ನಂದನವನಂಗಳೊಳಂ ಬನವಾಸಿ ದೇಶದೊಳ್. ಕವಿ ತನ್ನ ಬನವಾಸಿ ದೇಶವನ್ನು ಎಷ್ಟು ಅದ್ಭುತವಾಗಿ ವರ್ಣನೆ ಮಾಡಿದ್ದಾನೆ, ಇದರ ಸಾರಾಂಶ ನೋಡೋಣ. ಬನವಾಸಿ ದೇಶದ ಯಾವ ಬೆಟ್ಟಗಳಲ್ಲಿಯೂ ಉದ್ಯಾನವನಗಳಲ್ಲಿಯೂ ನೋಡುವುದಾದರೆ ಸೊಗಸಾಗಿ ಫಲ ಬಿಟ್ಟಿರುವ ಮಾವಿನ ಮರಗಳೇ, ದಟ್ಟವಾಗಿ ಸೇರಿಕೊಂಡಿರುವ ವೀಳ್ಯದೆಲೆಯ ಬಳ್ಳಿಗಳೇ, ಹೂವನ್ನು ಬಿಟ್ಟಿರುವ ಜಾಜಿ ಮತ್ತು ಸಂಪಿಗೆ ಗಿಡಗಳೇ, ಸುಸ್ವರವಾಗಿ ಧ್ವನಿ ಮಾಡುವ ಕೋಗಿಲೆ, ಝೇಂಕರಿಸುವ ದುಂಬಿಗಳೇ, ಪ್ರೇಯಸಿಯರ ಒಳ್ಳೆಯ ಮುಖಗಳೇ, ನಗುಮುಖದಲ್ಲಿ ಪ್ರತಿಭಟಿಸಿ ಕೂಡುವ ನಲ್ಲರೇ. ಅದ್ಭುತವಾಗಿ ತನ್ನ ದೇಶವನ್ನು ವರ್ಣನೆ ಮಾಡಿದ್ದಾನೆ. ಯಾವ ಬೆಟ್ಟಗಳು ಉದ್ಯಾನವನಗಳಲ್ಲಿಯೂ ಸಹ ನೋಡುವುದಾದರೆ ಫಲ ಬಿಟ್ಟಿರುವ ಮಾವಿನ ಮರಗಳೇ ಕಂಡುಬರುತ್ತವೆ ಹಾಗೂ ದಟ್ಟವಾಗಿ ಸೇರಿಕೊಂಡಿರುವ ವೀಳ್ಯದೆಲೆ ಬಳ್ಳಿಗಳು ಅದ್ಭುತವಾಗಿ ಕಾಣಬಹುದು. ಹೂವನ್ನು ಬಿಟ್ಟಿರುವ ಜಾಜಿ ಸಂಪಿಗೆ ಗಿಡಗಳು, ಸುಸ್ವರವಾಗಿ ಧ್ವನಿ ಮಾಡುವ ಕೋಗಿಲೆಗಳು, ಝೇಂಕರಿಸುವ ದುಂಬಿಗಳು, ಪ್ರೇಯಸಿಯರ ಮುಖಗಳು, ನಗುಮುಖದಲ್ಲಿ ಪ್ರತಿಭಟಿಸಿ ಕೂಡುವ ನಲ್ಲರೇ ಕಂಡು ಬರ್ತಾರೆ. ಅದ್ಭುತವಾದಂತಹ ಅದ್ಭುತವಾಗಿ ಬನವಾಸಿಯನ್ನು ಕವಿ ವರ್ಣನೆ ಮಾಡಿದ್ದಾರೆ. ಅಂದರೆ ಇಲ್ಲಿ ಎಲ್ಲ ಎಲ್ಲ ಮೂಲೆಗಳಲ್ಲಿಯೂ ಸಹ ಅದ್ಭುತವಾದಂತಹ ಸೊಗಸಾಗಿ ಫಲ ಬಿಟ್ಟಿರುವಂತಹ ಗಿಡ ಮರಗಳೇ ಕಂಡು ಬರ್ತಿದೆ, ಹೂವುಗಳೇ ಕಂಡು ಬರ್ತಿದೆ ಹಾಗೂ ಸುಸ್ವ ಸುಸ್ವರವಾಗಿ ಧ್ವನಿ ಮಾಡುವ ಝೇಂಕರಿಸುವ ದುಂಬಿಗಳು, ಕೋಗಿಲೆಗಳೇ ಕಂಡು ಬರ್ತಿದೆ. ಪ್ರೇಯಸಿಯರು ಹಾಗೂ ನಗುಮುಖದಲ್ಲಿ ಕೂಡುವ ನಲ್ಲರೇ ಕಂಡು ಬರ್ತಿದ್ದಾರೆ ಅಂತ ಕವಿ ತನ್ನ ಬನವಾಸಿಯ ವರ್ಣನೆ ಮಾಡಿದ್ದಾರೆ. ಇನ್ನು ಎರಡನೇದು ನೋಡೋದಾದರೆ, ತ್ಯಾಗದ ಭೋಗದಕ್ಕರದ ಗೇಯದ ಗೊಟ್ಟಿಯ ಲಂಪಿ ನಿಂಪುಗಳಾಳ್ಗರಗರವಾದ ಮಾನಸರೇ ಮಾನಸರಂತವರಾಗಿ ಪುಟ್ಟಲೇನಾಗಿಯು ಮೇನೋ ತೀರ್ದಪುದೇ ತೀರದೊಡಂ ಮರಿದುಂಬಿಯಾಗಿ ಮೇಣ್ ಕೋಗಿಲೆಯಾಗಿ ಪುಟ್ಟುವುದು ನಂದನವನದೊಳ್ ವನವಾಸಿ. ಇದರ ಸಾರಾಂಶ, ಬನವಾಸಿ ದೇಶದಲ್ಲಿ ತ್ಯಾಗ, ಭೋಗ, ವಿದ್ಯೆ, ಸಂಗೀತ, ಗೋಷ್ಠಿಗಳ ಸಂತೋಷ ಸೌಖ್ಯಕ್ಕೆ ಅರ್ಹರಾಗಿರುವ ಮನುಷ್ಯರೇ ಮನುಷ್ಯರು. ಅಂತಹ ಅದೃಷ್ಟಶಾಲಿಗಳಾದ ಮನುಷ್ಯರಾಗಿ ಹುಟ್ಟಲು ಏನಾದರೂ ತಾನೇ ಸಾಧ್ಯವೇ? ಹಾಗೆ ಸಾಧ್ಯವಾಗದಿದ್ದರೆ ಆ ಬನವಾಸಿ ದೇಶದ ನಂದನವನಗಳಲ್ಲಿ ಮರಿದುಂಬಿಯಾಗಿಯೋ ಅಥವಾ ಕೋಗಿಲೆಯಾಗಿಯೋ ಹುಟ್ಟಬೇಕು. ಇಲ್ಲಿ ಮತ್ತೂ ಅಷ್ಟು ಅದ್ಭುತವಾಗಿ ಅಂತ ತನ್ನ ಬನವಾಸಿಯನ್ನು ವರ್ಣನೆ ಮಾಡ್ತಾರೆ.
ಬನವಾಸಿ ದೇಶವು ತ್ಯಾಗಕ್ಕೆ, ಭೋಗಕ್ಕೆ, ವಿದ್ಯೆಗೆ, ಸಂಗೀತಕ್ಕೆ, ಸಂತೋಷಕ್ಕೆ, ಸೌಖ್ಯಕ್ಕೆ ಅರ್ಹರಾಗಿರುವಂತಹ ಮನುಷ್ಯರನ್ನೇ ಸೃಷ್ಟಿ ಮಾಡ್ ಸೃಷ್ಟಿ ಮಾಡ್ ಮಾಡುವಂಥದ್ದು. ಹಾಗೆ ಅಂತಹ ವ್ಯಕ್ತಿಗಳೇ ಸಹ ಅಲ್ಲಿ ಹುಟ್ಟುವರು. ಅಲ್ಲಿ ಅಲ್ಲಿ ಆ ಸೌಖ್ಯ ಅರ್ಹರಾಗಿರುವ ಮನುಷ್ಯರೇ ಮನುಷ್ಯರು. ಅಂತಹ ಅದೃಷ್ಟಶಾಲಿಗಳಾದ ಮನುಷ್ಯರಾಗಿ ಹುಟ್ಟಲು ಏನಾದರೂ ಬೇರೆ ಯಾರಿಗಾದರೂ ಸಾಧ್ಯವೇ? ಹಾಗೆ ಸಾಧ್ಯವಾಗದಿದ್ದರೂ ಆ ದೇಶದ ಸ ಆ ದೇಶದ ನಂದನವನಗಳಲ್ಲಿ ಮರಿದುಂಬಿಯಾಗಿ ಅಥವಾ ಕೋಗಿಲೆಯಾಗಿಯೂ ಹುಟ್ಟಬೇಕು ಅಂತ ಹೇಳ್ತಾರೆ. ಅಂದರೆ ಮನುಷ್ಯರಾಗಿ ಹುಟ್ಟಲು ಸಾಧ್ಯವಾಗದಿದ್ದರೂ ಸಹ ಆ ದೇಶದಲ್ಲಿ, ಆ ಬನವಾಸಿಯಲ್ಲಿ ಮರಿದುಂಬಿಯಾಗಿಯೋ ಅಥವಾ ಕೋಗಿಲೆಯಾಗಿಯೋ ಹುಟ್ಟಿದ್ರೆ ಅದಕ್ಕಿಂತ ಪುಣ್ಯ ಬೇರೊಂದಿಲ್ಲ. ಅಂತಹ ಬನವಾಸಿ ದೇಶವನ್ನು ವರ್ಣನೆ ಮಾಡ್ತಾರೆ. ತೆಂಕಣ ಗಾಳಿ ಸೋಕಿದೊಡಂ ಒಳ್ನುಡಿಗೇಳ್ದೊಡ ಮಿಂಪನಾಳ್ದಗೆ ಎಂ ಕಿವಿ ಒಕ್ಕೊಡಂ ಮಲ್ಲಿಗೆ ಗಂಡೊಡ ಮಾದ ಕೆಂದಲಂ ಪಂಗೆಡೆ ಗೊಡೊಡಂ ಮಧು ಮಹೋತ್ಸವ ಮಾದೊಡ ಮೇನನೆಂಬೆ ನಾರಂಕುಸವಿಟ್ಟೊಡಂ ನೆನೆವುದೆನ್ನ ಮನಂ ಬನವಾಸಿ ದೇಶದಂ. ದಕ್ಷಿಣ ದಿಕ್ಕಿನ ತಂಪಾದ ಗಾಳಿಯ ಸ್ಪರ್ಶವಾದರೂ, ಒಳ್ಳೆಯ ಮಾತನ್ನು ಕೇಳಿದರೂ, ಇಂಪಾದ ಗಾನವು ಕಿವಿಯನ್ನು ಪ್ರವೇಶಿಸಿದರೂ, ಅರಳಿದ ಮಲ್ಲಿಗೆಯ ಹೂವನ್ನು ಕಂಡರೂ, ನಿದ್ರಾಮುದ್ರಿತವಾದ ರತಿ ಸೌಖ್ಯಕ್ಕೆ ಪಾತ್ರವಾದರೂ, ಏನು ಹೇಳಲಿ ಅಂಕುಶದಿಂದ ತಿವಿದರೂ ನನ್ನ ಮನಸ್ಸು ಬನವಾಸಿ ದೇಶವನ್ನು ನೆನೆಯುವುದು. ತನ್ನ ಬನವಾಸಿ ದೇಶದ ಬಗ್ಗೆ ಮತ್ತಷ್ಟು ಮುಂದೆ ಹೋಗಿ ವರ್ಣನೆ ಮಾಡ್ತಾರೆ. ದಕ್ಷಿಣ ದಿಕ್ಕಿನ ದಿಕ್ಕಿನಿಂದ ಬೀಸುವಂಥ ತಂಪಾದ ಗಾಳಿಯ ಸ್ಪರ್ಶವಾದರೂ ಸಾಕು ಈ ಈ ಈ ದೇಹಕ್ಕೆ, ಈ ಈ ಮನಸ್ಸಿಗೆ. ಒಳ್ಳೆಯ ಮಾತನ್ನು ಕೇಳಿದರೂ ಸಾಕು, ಬನವಾಸಿ ದೇಶದ ಒಳ್ಳೆಯ ಮಾತನ್ನು ಕೇಳಿದರೂ ಸಾಕು, ಇಂಪಾದ ಗಾನವು ಕಿವಿಯನ್ನು ಪ್ರವೇಶಿಸಿದರೂ ಸಾಕು, ನನ್ನ ಬನವಾಸಿ ದೇಶದ ಇಂಪಾದ ಗಾನವು ನನ್ನ ಕಿವಿಯನ್ನು ಸೋಕಿದರೂ ಸಾಕು, ಅರಳಿದ ಮಲ್ಲಿಗೆ ಹೂವನ್ನು ಕಂಡರೂ ಸಾಕು, ನನ್ನ ಬನವಾಸಿ ದೇಶದಲ್ಲಿ ಹುಟ್ಟಿದಂತಹ ಅರಳಿದ ಮಲ್ಲಿಗೆಯನ್ನು ಕಂಡರೂ ಸಾಕು, ನಿದ್ರಾಮುದ್ರಿತ ರತಿ ಸೌಖ್ಯಕ್ಕೆ ಪಾತ್ರವಾದರೂ ಸಾಕು, ನಿದ್ರೆಯಿಂದ ರತಿ ಸೌಖ್ಯಕ್ಕೆ ಪಾತ್ರವಾದರೂ ಸಾಕು, ಏನು ಹೇಳಲಿ ಅಂಕುಶದಿಂದ ತಿವಿದರು, ಏನು ಹೇಳಲಿ ನನ್ನ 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 ಬನವಾಸಿ ದೇಶದ ಬಗ್ಗೆ, ಬಾಣದಿಂದ ತಿವಿದರು ಬಾಣದಿಂದ ತಿವಿದರೂ ಸಹ ನನ್ನ ಮನಸ್ಸು ಬನವಾಸಿ ದೇಶವನ್ನು ನೆನೆಯುವುದು. ಇಷ್ಟು ಅದ್ಭುತವಾಗಿ ಕವಿ ತನ್ನ ಬನವಾಸಿ ದೇಶವನ್ನು ವರ್ಣನೆ ಮಾಡಿದ್ದಾರೆ. ನೋಡಿದ್ರಲ್ಲ ಸ್ನೇಹಿತರೆ, ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಅಂತಾದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you for watching.